ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶ. ಟ್ರಾಫಿಕ್ ಸಿಗ್ನಲ್ ಕ್ಯಾಮೆರಾ ಅಳವಡಿಕೆಗೆ ಕೋಟಿ ರು, ಶಾಸಕ ನಾಡಗೌಡ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಅಪರಾಧ ಚಟುವಟಿಕೆಗಳ ಮೇಲೆ ತೀವ್ರ ನಿಗಾ ವಹಿಸಲು ಸಿಸಿಟಿವಿ ಟ್ರಾಫಿಕ್ ಸಿಗ್ನಲ್ ಅಳವಡಿಸಲು ಶಾಸಕರ ವಿಶೇಷ ಅನುದಾನದಡಿ ಪೊಲೀಸ್ ಇಲಾಖೆಗೆ ಒಂದು ಕೋಟಿ ರು ಅನುದಾನ ನೀಡುವುದಾಗಿ ಶಾಸಕರಾದ ಸಿಎಸ್ ನಾಡಗೌಡ ಭರವಸೆ ನೀಡಿದರು.
ಬೆಂಗಳೂರು ಎಲ್ಲ ಕಡೆ ಅದಾವಲ್ಲ ಮೆಟ್ರೋಪಾಲಿಟಿಯನ್ನು.
ಅದಾವನ್
ಯಾವ್ಯಾವ ಸರ್ಕಲ್ ಹೆಸರು ಸರ್?
ಇಲ್ಲಿ ಬಸವೇಶ್ವರ ಸರ್ಕಲ್ಲು, ಆ ನಂತರ ಇಲ್ಲಿ ಅಂಬೇಡ್ಕರ್ ಸರ್ಕಲ್ಲು, ನಂತರ ನಿಮ್ಮ ಇಂದಿರಾ ಸರ್ಕಲ್, ಮೂರು ಕಡೆ ಮೂರು ಕಡೆ signal plus cameras, any traffic ವೈಲೇಷನ್ಸನ್ನು ಅದನ್ನು ಬಿಜಾಪುರ ಸರ್ವರಿಗೆ ಕನೆಕ್ಟ್ ಮಾಡ್ಕೊತಾರೆ.
ಹ್ಞೂ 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 ಹ್ಞೂ
ಸೊ ಅಲ್ಲೇ ಎಲ್ಲ, ಇಲ್ಲೇನು ಇದು ಇರಂಗಿಲ್ಲ, ಮಾನಿಟ್ರಿಂಗ್ ರೂಮ್ ಇರಂಗಿಲ್ಲ, ಮಾನಿಟ್ರಿಂಗ್ ಅಲ್ಲೇ.
ಬಿಜಾಪುರ.
ಸೊ ಯಾವ ವೈಲೇಷನ್ಸ್ ಆಗ್ತಾವೋ ಆ ಪ್ರಕಾರವಾಗಿ ಅವರಿಗೆ ಫೈನ್ ಹಾಕಿ ಡೈರೆಕ್ಟ್ಲಿ ಅವ್ರ ಮನೆಗೆ ಹೋಗ್ತವೆ.
ಹ್ಞೂ ಹ್ಞೂ
ಇದು ಒಂದು. ಆಮೇಲೆ ಮೆಸೇಜ್ ಹೋಗ್ತೈತೆ ಅವ್ರಿಗೆ, ಟ್ರಾಫಿಕ್ ಇಮಿಡಿಯೇಟ್ ಯಾವ ಫೋನ್ ನಂಬರ್ ಕೊಟ್ಟಿರ್ತಾರೆ ಇಮಿಡಿಯೇಟ್ ಅವ್ರಿಗೆ ಮೆಸೇಜ್ ಹೋಗುತ್ತೆ.
ಹ್ಞೂ
ಆ ಥರ ಮಾಡ್ತಾರೆ ಹುಡುಗರು. ಪ್ಲಸ್ ಇದು ಮಾಡೋದ್ರಿಂದ ಸ್ವಲ್ಪ ಕ್ರೈಮ್ ರೇಟು ಕಡಿಮೆ ಆಗ್ತವೆ ಊರಾಗ, ಯಾಕಂದರೆ ಟ್ರ್ಯಾಕ್ ಆಗ್ತವೆ ವೆಹಿಕಲ್ಸ್, ಯಾವ ಮೂಮೆಂಟ್ ಆಗ್ತಿರ್ತವೆಲ್ಲ ಟ್ರ್ಯಾಕ್ ಆಗ್ತವೆ. ಸೊ ಹಿಂಗಾಗಿ ಕ್ರೈಮ್ ರೇಟು ಕನ್ಸಿಡರಬಲಿ ಕಡಿಮೆ ಆಗ್ತವೆ ಅನ್ನುವಂಥದ್ದು ಹೇಳಿದರು. ಸೊ ಅದನ್ನು ನಾನು ಒಪ್ಪಿದ್ದೆ. ಈಗ ಒಂದು ಕೋಟಿ ಕೊಡಲಿಕ್ಕೆ ಪ್ರಸ್ತಾವನೆ ಕಳಿಸ್ಕೊಡ್ತೀವಿ
ತಮ್ಮ ಶಾಸಕ ಪ್ರದೇಶ ಅಭಿವೃದ್ಧಿ.
ಹಾಂ, ಶಾಸಕರ ವಿಶೇಷ ನಿಧಿ ಒಳಗಡೆ
ಈ ಹುಡ್ಕೋ ಗೇಟಿಗೆ ಒಂದು ಸಿಗ್ನಲ್ ಆಗ್ಬೇಕು, ಯಾಕಂದ್ರೆ ನಾಲ್ಕು ಕಡೆಯಿಂದ
ಅದನ್ನು ನೋಡೋಣಂತ ನೋಡೋಣಂತ ಈ ಸದ್ಯ ಅನ್ಕಿ ಎಷ್ಟು ಮಾಡ್ತಾರೆ ನೋಡೋಣಂತ.
ಹ್ಞೂ
ಒಂದು ಕೋಟಿ ಅನ್ಕಿ ಪ್ರೊವೈಡ್ ಮಾಡ್ತೀನಿ. ಮುಂದೆ ಯಾಕಂದ್ರೆ ಹುಡ್ಕೋ ಗೇಟಿಗೆ ಒಂದು ಇದ್ರ ಸಿಗ್ನಲ್ ಹಾಕ್ಬೋದೇನು, ಯೆಲ್ಲೋ ಲೈಟ್ ಸಿಗ್ನಲ್, ಬರೀ
ಹ್ಞೂ ಹ್ಞೂ
ಐತಿ ಈಗ ಸದ್ದು ಐತ್ರಿ, ಆರೆಂಜ್ ಲೈಟ್ ಐತ್ರಿ, ಐತ್ ಐತ್ರಿ, ಸೋಲಾರ್ ಸಿಸ್ಟಮ್ ಯಾಕೆ ಕೊಡ್ಸ್ಯಾರ ಐತ್ರಿ.
ಯೆಲ್ಲೋ ಲೈಟ್ ಬ್ಲಿಂಕ್ ಆಗ್ತಾ ಇರ್ತದೆ, ಆರೆಂಜ್ ಲೈಟ್ ಮಾಡ್ಕೊತ ಅದಷ್ಟೇ ನೋಡೋಣ ಮುಂದೆ.
ಹ್ಞೂ ಹ್ಞೂ
ಈ ಜಡ್ಜ್ ಮನೆಯವ್ರೊಂದು ಕಳ್ತನ ಆಯ್ತು, ಅದ್ರ ಬಗ್ಗೆ ಸ್ವಲ್ಪ ಅದು ಹುಡ್ಕೋ
ಅದು ಅವ್ರಿನ್ನ ಇನ್ವೆಸ್ಟಿಗೇಷನ್ಸ್ ಅವ್ರಿಗೆ ಬಿಟ್ಟು ವಿಚಾರ ಅದು, ನಾನು ಅದ್ರ ಬಗ್ಗೆ ಹೆಂಗೆ ಹೇಳಿ, ಅವರು ಏನು ಅದ್ರ ಬಗ್ಗೆ ಡಿಸ್ಕಸ್ ಮಾಡಿಲ್ಲ ನಾನು.
ಹ್ಞೂ
ಮಾಡಿ.
ಈಗ ಕೆಲವೊಂದು ಏರಿಯಾ ಸರ್ ಪ್ರಭಾರಿ ಇರೋದ್ರಿಂದ ಅವ್ರು ಹೊರಗಿಂದ ಹೊರಗೆ ಹೋಗೋ ರಸ್ತೆಗಳು ಅದಾವೆ ಸರ್. ಅದಕ್ಕೇನಾರು ಅಂತಲ್ಲೇ.
ಬಟ್ ಒಂದೇನು ಬಂತು ನನಗೆ ಸುದ್ದಿ ಬೇರೆ ಸೋರ್ಸ್ನಿಂದ ಬಂದಿದ್ದು, ಲಾಕ್ ಬ್ರೇಕಿಂಗ್ ಆಗೇ ಇಲ್ಲ ಅಂತ,
ಹಾಂ
ಹ್ಞೂ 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 ಹ್ಞೂ
ಕೀಲಿಲಿಂದನೇ ತೆಗ್ದಾರೆಲ್ಲ ಅಂತ ಹೇಳ್ತಾರೆ.
ಹ್ಞೂ
ಸೊ ಕೀಲಿಲಿಂದನೇ ಎಲ್ಲಾನು ತೆಗ್ದಾರಂದ್ರೆ ಯಾರೋ ನೋನ್ ಪರ್ಸನ್ ಕೈಯಾಗ ಕೀಲಿ ಸಿಕ್ಕಾವ.
ಅನ್ನೋನ್ ಪರ್ಸನ್ ಅಲ್ಲ, ನೋನ್ ಪರ್ಸನ್ ಕೈಯಾಗ ಕೀಲಿ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಅವಾಗ ಮಗ್ಲ ಮನೆಯವರು ಅಲರ್ಟ್ ಆಗಿಲ್ಲ, ಮ್ಯಾಲಿಯವರು ಅಲರ್ಟ್ ಆಗಿಲ್ಲ.
ಏನು ಸೌಂಡೇ ಇಲ್ಲ.
ಆ
ಹ್ಞೂ, ಸೌಂಡೇ ಆಗಿಲ್ಲ. ಚಾವಿ ತೆಗೆದ್ರೆ ಒಳಗೆ ಹೋಗಿದಾರೆ.
ಆರಾಮ ಮೇನ್ ಡೋರ್ ಓಪನ್ ಮಾಡ್ಯಾರ, ಒಳಗೆ ಹೋಗ್ಯಾರ.
ಹ್ಞೂ ಹ್ಞೂ
ಆ ಪ್ರಕಾರವಾಗಿ ರೂಮ್ ಡೋರ್ ತೆಗ್ದಾರ. ಆ ಪ್ರಕಾರವಾಗಿ ಎಲ್ಲ ಕಡೆ ಚಾವಿನ ಹಚ್ಚಾರ ಅಂತ ಹೇಳ್ತಾರೆ ಬೇರೆ ಸೋರ್ಸಿಂದ.
ಹ್ಞೂ ಹ್ಞೂ
ಇವ್ರೇನು ಎಸ್ ಪಿ ಅವರು ಅದ್ರ ಬಗ್ಗೆ ಏನು ಮಾತಾಡಿಲ್ಲ ಅಥವಾ ಯಾರು ಇಲ್ಲ, ನಮಗೆ ಬಂದು ಹೊರಗಡೆ ಇನ್ಫಾರ್ಮೇಶನ್.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಜಿಲ್ಲಾ ನ್ಯಾಯಾಧೀಶರ ಮನೆ ಕಳ್ಳತನ ಕುರಿತು ನನ್ನೊಂದಿಗೆ ಪೊಲೀಸರು ಚರ್ಚೆ ನಡೆಸಿಲ್ಲ, ಅಪರಾಧಿಗಳನ್ನು ತ್ವರಿತವಾಗಿ ಬಂಧಿಸುವಂತೆ ತಿಳಿಸಿದ್ದಾಗಿ ಶಾಸಕರು ಹೇಳಿದರು.
ಡೂಪ್ಲಿಕೇಟ್ ಮಾಡ್ಕೊಂಡಿರ್ಬೋದು, ಮನೆಗೆ ಇದ್ದವ್ರದ್ದು ಏನೋ ಷಡ್ಯಂತ್ರ ಇರ್ಬೋದು,
ಹ್ಞೂ.
ಅದನ್ನು ಟ್ರ್ಯಾಕ್ ಮಾಡ್ಬೇಕು ನೋಡಿ.
ಹ್ಞೂ ಹ್ಞೂ ಅಲ್ಲ, ಈ ಹಿಂದೆ ಪ್ರಕರಣ ಭಾಳಷ್ಟು ಪ್ರಕರಣಗಳಾಗ್ಯಾವೆ ರೀ ಹುಡ್ಕೋದಾಗ ಕಳ ಕಳ್ಳತನದ್ದು.
ಹ್ಞೂ
ಇಲ್ಲಿವರೆಗೆ ಯಾವ ಸುಳಿವು ಸಿಕ್ಕಿಲ್ಲ ರೀ.
ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ವೆಸ್ಟಿಗೇಷನ್ ಮಾಡ್ತಿರ್ತಾರೆ. ಆಮೇಲೆ ಅವರು ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ, ಬೇರೆ ಬೇರೆ ರಾಜ್ಯದಿಂದ ಬಂದಿರ್ತಾರೆ.
ಹ್ಞೂ ಹ್ಞೂ
ಲಘು ಟ್ರ್ಯಾಕ್ ಆಗೋದು ಕಷ್ಟ.
ಹ್ಞೂ ಹ್ಞೂ
ಈ ರಾಜ್ಯದವ್ರು ಇದ್ದರೆ ಸಿಕ್ಬಿಡ್ತಾರೆ, ಅಥವಾ ಈ ಲೋಕಲ್ ಅವರಿದ್ರೆ ಸಿಕ್ಬಿಡ್ತಾರೆ. ಎಲ್ಲೋ ಬೇರೆ ರಾಜ್ಯದಿಂದ ಬಂದವರು ಅವರು ಕಳ್ಳತನ ಮಾಡಿಕೊಂಡು ಬೇರೆ ಬೇರೆ ರೂಟ್ಲಿಂದ ಎಲ್ಲಿ ಹೋಗಿ ಸೇರ್ತಾರೋ ಗೊತ್ತಾಗಲ್ಲ. ಆಮೇಲೆ ಇಲ್ಲಿ ವರ್ಷಗಟ್ಟಲೆ ಮತ್ತೆ ಬರಂಗಿಲ್ಲ ಅವರು.
ಹ್ಞೂ ಹ್ಞೂ
ಇಲ್ಲಿ ಒಮ್ಮೆ ಮಾಡಿ ಹೋದ್ರಿಲ್ಲೋ ವರ್ಷಗಟ್ಟಲೆ ಈ ಜಾಗಕ್ಕೆ ಬರೋದಿಲ್ಲ.
ಇಲ್ಲ, ಕಳೆದ ವರ್ಷ ನಿಮ್ಮ ಮನೆ ಹತ್ತಿರ ಇರೋ ಮೋಮಿನವ್ರ ಮನೆಯೂ ಕಳ್ಳತನ ಆಗೈತೆ.
ಹ್ಞೂ, ಕಳ್ಳತನ ಆಗಿದೆ.
ಆಮೇಲೆ ಈಗ ಈ ಎರಡು ಕ್ರಾಸ್ ಬಿಟ್ಟರೆ ಅಲ್ಲಿ ಜಡ್ಜ್ ಜಿಲ್ಲಾ ಜಡ್ಜ್ ಮನೆ.
ಅದಕ್ಕೆ ಸಿ ಸಿ ಕ್ಯಾಮ್ರಾ ಹಾಕೋಣ ಅಂತ ಅವರು ಮಾತಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಾಂ
ಸಿ ಸಿ ಕ್ಯಾಮ್ರಾಗಳು ಅಲ್ಲೇ ಅಲ್ಲೇ ಅಳವಡಿಸೋಣ, ನಮ್ಗೊಂದು ಸ್ವಲ್ಪ ಬೇರೆ ಬೇರೆ ರೀತಿಯಿಂದ ಫಂಡ್ಸ್ ಕೊಡಿಸಲಿ ಅಂತ ಅದಕ್ಕೂ ಪ್ರಯತ್ನ ಮಾಡೋಣ ಅಂತ ಹೇಳಿ.
ಹ್ಞೂ ಹ್ಞೂ
ಹಾಂ.
ಓಕೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.